ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಟೈಮ್ ಇತ್ತು ಅಂತಂದು ಹೇಳಿ ಬೆಳಗ್ಗಿನ ಮಾರ್ನಿಂಗ್ ರೂಟೀನ ಶೇರ್ ಮಾಡ್ಕೊಳಕತ್ತೀನಿ. ಸಿದ್ದುನು ಜಸ್ಟ್ ಎದ್ದು ಕುತ್ಕೊಂಡಿದ್ದ ನೋಡ್ರಿ. ಆಲ್ರೆಡಿ ನಂದು ಅವನ್ನೆಲ್ಲ ಟಿಫಿನ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಎರಡು ಬ್ರೇಕ್ ಇರ್ತಾವಲ್ರಿ ಅವನಿಗೆ, ಹೀಗಾಗಿ ಫಸ್ಟ್ ಬ್ರೇಕು ಸೆಕೆಂಡ್ ಬ್ರೇಕು ಎರಡು ಟಿಫಿನ್ ಮಾಡ್ಬೇಕಾಕತಿ. ಒಂದು ಟಿಫಿನಿಗಂತೂ ಕಂಪಲ್ಸರಿ ಚಪಾತಿ ಮತ್ತು ಪಲ್ಯ ಮಾಡಬೇಕು, ಇಲ್ಲಾಂದ್ರೆ ಪರೋಟ ಈ ರೀತಿ ಕೊಡಬೇಕು. ಇನ್ನೊಂದು ಟಿಫಿನಿಗೆ ಸ್ನ್ಯಾಕ್ಸ್ ಏನಾದರೂ ಕೊಟ್ಟರೆ ನಡೀತೈತಿ. ಸೊ ಹಿಂಗೆ ಎರಡು ಟಿಫಿನ್ ಇರ್ತಾವೆ, ಎರಡು ಟಿಫಿನ್ ರೆಡಿ ಮಾಡೀನಿ. ಮತ್ತು ನಮ್ಮ ಮನೆಯವರು ಒಂದೊಂದು ಸತಿ ಮಳೆ ಇಲ್ಲ ಅಂದ್ರೆ ಬೆಳಗ್ಗಿನ ವಾಕಿಂಗ್ ಹೋಗಿರ್ತಾರೆ. ಸೊ ಅವ್ರಿಗೂ ಎಲ್ಲ ಒಂದು ಸ್ವಲ್ಪ ಟೀ ಅದು ಇಟ್ಟೀನಿ. ಸೊ ಒಂದು ಸ್ನ್ಯಾಕ್ಸ್ ರಬ್ಬ ಡಬ್ಬನೂ ರೆಡಿ ಮಾಡೀನಿ ನೋಡಿರಿ. ನೀರಿನ ಬಾಟ್ಲು ರೆಡಿ ಐತಿ. ನಾವು ಒಂದು ಸ್ವಲ್ಪ ಬಿಸಿನೀರು ಕುಡಿದು ಮತ್ತು ಫ್ರೆಶ್ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಹಾಲೆಲ್ಲ ಕುಡಿದು ಅವನು ರೆಡಿ ಆಗ್ತಾನೆ. ಸೊ ಈ ರೀತಿ ಮಾರ್ನಿಂಗ್ ರೂಟೀನ ನಡೆದಿರ್ತೈತೆ ನೋಡಿರಿ. ಭಾಳ ದಿನ ಆಗಿತ್ತು ಶೇರ್ ಮಾಡ್ಕೊಂಡಿಲ್ಲ ಅಂತಂದು ಹೇಳಿ ಶೇರ್ ಮಾಡ್ಕೊಳಕತ್ತೀನಿ. ಹಂಗೆ ಮತ್ತು ನಂದೆಲ್ಲ ಮಾರ್ನಿಂಗ್ ರೂಟೀನ್ ಕೆಲಸ ಆದಮೇಲೆ ಸಿದ್ದು ಹೋದ್ಮೇಲೆ ಮಧ್ಯಾಹ್ನಕ್ಕೆ ಅಂತಂದು ಹೇಳಿ ಬೆಂಡೆಕಾಯಿ ಪಲ್ಯ ಮಾಡಾಕತ್ತೀನಿ. ಅಂದ್ರೆ ಆಲ್ಮೋಸ್ಟ್ ಮತ್ತು ನಂದು
ಮತ್ತು ಹನ್ನೊಂದು ಗಂಟೆ ಮೇಲೆ ನಾನು ವ್ಲಾಗ ಶುರು ಮಾಡೀನಿ ನೋಡಿರಿ. ಬೆಂಡೆಕಾಯಿ ಹುರಿಯಕತ್ತೀನಿ, ಬೆಂಡೆಕಾಯಿ ಫ್ರೈ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಈ ಕಡೆಗೆ ಹಾಲು ಬಂದಾವ ನೋಡಿರಿ, ಹಾಲು ಕಾಯಕಿಟ್ಟೀನಿ. ಸಿಂಪಲ್ಲಾಗಿ ಬೆಂಡೆಕಾಯಿ ಪಲ್ಯ ಫ್ರೈ ಮಾಡೋದು ಶೇರ್ ಮಾಡ್ಕೊಳಕತ್ತೀನಿ. ನಾನು ಯಾವತ್ತು ಬೆಂಡೆಕಾಯಿ ಕಬ್ಬಿಣದ ತವಿ ಒಳಗೆ ಇಲ್ಲ ಕಡಾಯಿ ಒಳಗನ ಹುರಿತೇನೆ ರೀ, ಯಾಕಂದ್ರೆ ಚಲೋ ಹೊತ್ನ್ಯಾಗ ಹುರಿತಾವೆ ಮತ್ತು ಅದೇನೋ ಲೋಳೆ ಲೋಳೆ ಇರ್ತೈತಲ್ಲ ಅದೆಲ್ಲನೂ ಹೊಕ್ಕತಿ. ಸೊ ಹಿಂಗಾಗಿ ಫಸ್ಟು ಹುರ್ಕೊಂಡು ಅದನ್ನ ಸೈಡಿಗೆ ಇಟ್ಕೊಂಡು ಈ ಕಡೆಗೆ ಒಗ್ಗರಣೆ ಮಾಡ್ಕೊಂಡು ನೋಡಿರಿ. ಖಾರದ ಪುಡಿ, ಮಸಾಲೆ ಪುಡಿ ಮತ್ತು ಅರ್ಶಿನ ಪುಡಿ ಇಷ್ಟು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತೀನಿ. ಈರುಳ್ಳಿ ಹಾಕ್ಕೊತೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಒಂದು ಸತಿ ಹಾಕಿ ಮಾಡ್ತೀನಿ, ಒಂದು ಸತಿ ಒಣ ಖಾರ ಹಾಕಿ ಮಾಡ್ಕೊಂಡಿರ್ತೀನಿ. ಸೊ ಮಧ್ಯಾಹ್ನ ಹಂಗೆ ನಮ್ಮ ಮನೆಯವ್ರು ಊಟಕ್ಕೆ ಬಂದ್ರು ನೋಡಿರಿ, ಅವ್ರಿಗೂ ಊಟಕ್ಕೆ ಬಡಿಸಿ ಕೊಡಾಕತ್ತೀನಿ. ಮತ್ತು ಇನ್ನು ಸಂಜೆ ಮುಂದೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಸೊ ಅನ್ನಕ್ಕೆ ಇಟ್ಕೊಂಡಿನಿ. ಇಲ್ಲಿ ಒಂದು ಆರು ಎಗ್ ಕುದಿಸ್ಕೊಳಕತ್ತೀನಿ. ಸೊ ಇಲ್ಲೇ ಚಪಾತಿ ಹಿಟ್ಟು ಕಲಸಿ ಇಟ್ಕೊಂಡಿನಿ. ಸೊ ಎಗ್ ಕರಿನ ಇವತ್ತು ನಾನು ಹೆಂಗೆ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಇವತ್ತಿನ ಬ್ಲಾಗನ್ನು ಎಲ್ಲ ಕಂಟಿನ್ಯೂ ಮಾಡ್ತೀನಿ. ಇಲ್ಲೇ ಮಿಕ್ಸಿ ಜಾರು, ಇಲ್ಲಿ ಈರುಳ್ಳಿ ಮತ್ತು ಟೊಮೆಟೊ, ಎರಡು ಎಳ್ಳು ಈರುಳ್ಳಿ ಎರಡು ಟೊಮೆಟೊ ಕುದಿಸಿ ಇಟ್ಕೊಂಡಿನಿ. ಸೊ ಮತ್ತೇನೇನು ಹಾಕ್ಕೋತೀನಿ ಮತ್ತು ಯಾವ ರೀತಿ ಇವತ್ತು ಎಗ್ ಕರಿ ಮಾಡಕತ್ತೀನಿ, ಭಾಳ ಟೈಪು ಮಾಡ್ತೀನಿ, ಬಟ್ ಇವತ್ತು ಹೆಂಗೆ ಮಾಡಕತ್ತೀನಿ ಅಂತ ಶೇರ್ ಮಾಡ್ಕೋತೀನಿ ನೋಡ್ರಿ ಹೆಂಗೆ. ಈಗ ಮಸಾಲೆ ರೆಡಿ ಮಾಡ್ಕೊಂಡು ನೋಡ್ರಿ. ಇಲ್ಲೇ ಮಸಾಲೆ ರುಬ್ಕೊಂಡಿನಿ. ಟೊಮೆಟೊ, ಗೋಡಂಬಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಗೋಡಂಬಿ ಹಾಕ್ಕೊಂಡಿದ್ದೆಲ್ಲ ಅಷ್ಟು ಪೇಸ್ಟ್ ಮಾಡಿ ಇಟ್ಕೊಂಡಿನಿ. ಎಗ್ಗನ್ನು ಕುದ್ದು ನೋಡ್ರಿ, ಗ್ಯಾಸ್ ಆಫ್ ಮಾಡ್ತೀನಿ. ಈಗ ತಣ್ಣಗಾದ್ಮೇಲೆ ಇವನು ಎಲ್ಲ ಒಂದು ಆರು ಹಾಕ್ಕೊಂಡಿನಿ, ಇವನು ಎಲ್ಲ ಸಿಪ್ಪಿ ತಕ್ಕೋತೀನಿ. ಸೊ ಇಷ್ಟು ನಡ್ದೈತೆ ನೋಡ್ರಿ ಈವ್ನಿಂಗ್ ರೂಟೀನ್.
ಇದು ಒಗ್ಗರಣೆ ಕೊಡತ್ತೀನಿ ನೋಡ್ರಿ. ಈಗ ಈರುಳ್ಳಿ, ಟೊಮೆಟೊ ಮತ್ತು ಒಂದು ಸ್ವಲ್ಪ ಮೆಣಸು ಎಲ್ಲ, ಸರ್ ಮೆಣಸು, ಲವಂಗ ಮತ್ತು ಚಕ್ಕಿ, ಎಲೆ, ತೇಜ್ಪತ್ತ ಇಷ್ಟು ಒಗ್ಗರಣೆಗೆ ಹಾಕ್ಕೊಂಡಿನಿ. ಮತ್ತು ಅದ್ರ ಜೊತೆ ಈರುಳ್ಳಿ ಟೊಮೆಟೊ ಹಾಕ್ಕೊಂಡು ಮಸ್ತಾಗಿ ಫ್ರೈ ಮಾಡ್ಕೊತೀನಿ ಫಸ್ಟ್. ಒಗ್ಗರಣೆ ಆದಮೇಲೆ ಇದಕ್ಕೆ ಖಾರದ ಪುಡಿ, ಅರ್ಶಿಣ ಪುಡಿ ಮತ್ತು ಧನಿಯಾ ಪುಡಿ ಮತ್ತು ಗರಂ ಮಸಾಲೆ ಹಾಕ್ಕೊಂಡು ರುಬ್ಬಿದ್ದೇನು ಹಾಕ್ಕೊಂಡಿದ್ನಲ್ಲ ಅದನ್ನು ಮಿಕ್ಸ್ ಮಾಡಿಕೊಂಡು ಸೊ ಈಗ ಚೆಂದಾಗಿ ಮೇ ಬೇಯಿಸ್ಕೊತೀನಿ. ಆಮೇಲೆ ಮಿಕ್ಸಿ ಒಳಗೇನ ಎಲ್ಲ ಇರ್ತೈತಲ್ರಿ, ಒಂದು ಸ್ವಲ್ಪ ರುಬ್ಕೊಂಡಿವಿ ಅಂದಮೇಲೆ ಇದು ಎಲ್ಲ ಉಳ್ಕೊಂಡ ಉಳ್ಕೊಂಡಿರ್ತೈತಿ. ಸೊ ಇದಕ್ಕೆಲ್ಲ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಗ್ರೇವಿ ಎಷ್ಟು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊತೀನಿ.
ಇನ್ನು ರುಬ್ಬಿದ ಮಸಾಲೆ ಹಾಕ್ಕೊಂಡ್ಮೇಲೆ ಅದಕ್ಕೆ ನಮ್ಗೆ ಗ್ರೇವಿ ಹೆಂಗೆ ಬೇಕೋ ನೋಡಿ ನೀರು ಮಿಕ್ಸ್ ಮಾಡ್ಕೋಬೋದು ರೀ. ಸೊ ನನಗೆ ಸ್ವಲ್ಪ ತೆಳ್ಳಗನ ಬೇಕಿತ್ತು ಅನ್ನಕ್ಕೆ ಮತ್ತು ಚಪಾತಿಗೆ ಎರಡಕ್ಕೂ ಆಗಂಗೆ. ಇನ್ನು ಒಂದಿಷ್ಟು ಎಗ್ಗೆಲ್ಲ ಕುದಿಸಿ ಇಟ್ಕೊಂಡಿದ್ನೆಲ್ಲ ಅವನು ಒಂದು ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಂಡ್ರಾತು ಅಂತಂದು ಹೇಳಿ ಫ್ರೈ ಪ್ಯಾನಿಗೆ ಒಂದು ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ಮತ್ತು ಎಣ್ಣೆ ಇಷ್ಟು ಹಾಕ್ಕೊಂಡು ಎಗ್ ಏನಿರ್ತಾವಲ್ಲ ರೀ ಸ್ವಲ್ಪ ನಡುವೆ ಹಿಂಗೆ ಸೀಳ್ಬಿಟ್ಟು ನಾನು ಒಂಥರ ಫ್ರೈ ಮಾಡ್ದಂಗೆ ಮಾಡ್ಕೋತೀನಿ. ಇದು ಏನಾಕತಿ ಅಂದ್ರೆ ಗ್ರೇವಿಯಾಗಿ ಇದನ್ನು ಹಾಕಿದ್ರೆ ಇನ್ನೂ ರುಚಿ ಅನ್ನಿಸ್ತಾವೆ ಎಗ್ ಮತ್ತು ತಿನ್ನೋಕ್ಕೂ ಟೇಸ್ಟಿ ಅನ್ನಿಸ್ತಾವೆ ನೋಡಿರಿ. ಸೊ ಒಂದು ಕಡೆಗೆ ಗ್ರೇವಿ ರೆಡಿ ಆಗೈತಿ, ಈ ಕಡೆಗೆ ಎಗ್ಗನ್ನ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿನಿ. ಇನ್ನು ಒಂದೊಂದು ಮಿಕ್ಸ್ ಮಾಡಿ ಹಾಕ್ಕೋತೀನಿ. ಮತ್ತು ಕೆಲವೊಂದು ಸತಿ ನಾನು ನಾನ್ ಮಾಡ್ತೀನಿ, ಕೆಲವೊಂದು ಸತಿ ಏನದು ಗೋಧಿ ಹಿಟ್ಟಿನ ಚಪಾತಿನ ಮಾಡಿಬಿಡ್ತೀನಿ ರೀ. ಹೆಚ್ಚಾಗಿ ಗೋಧಿ ಚ ಗೋಧಿ ಹಿಟ್ಟಿಂದ ಚಪಾತಿನ ಮಾಡ್ತೀನಿ. ಸೊ ಇಲ್ಲೇ ಗ್ರೇವಿಗೆಲ್ಲ ನಾನು ಎಗ್ ಸೇರಿಸ್ಕೊಳಕತ್ತೀನಿ ನೋಡಿರಿ. ಮಸ್ತಾಗಿ ಫ್ರೈ ಆಗಿದ್ದು ಮತ್ತು ಗ್ರೇವಿನೂ ಅಷ್ಟೆ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು. ಮತ್ತು ಇದಾದಮೇಲೆ ಒಂದು ಕುದಿ ಕುದಿಸ್ಕೊಂಡ್ಮೇಲೆ ಮತ್ತು ನಾನು ಇದಕ್ಕೆ ಕೊತ್ತಂಬರಿ ಮತ್ತು ಕಸೂರಿ ಮೇಥಿ ಹಾಕ್ಕೊಳಕತ್ತೀನಿ. ಕಸೂರಿ ಮೇಥಿ ಇಲ್ಲಾಂದ್ರೆ ಬರೀ ಕೊತ್ತಂಬರಿ ಹಾಕ್ಕೊಂಡ್ರು ಬರ್ತೈತಿ. ಅದಾದಮೇಲೆ ಒಂದು ಸ್ವಲ್ಪ ಕ್ರೀಮ್ ಹಾಕ್ಕೊಳಕತ್ತೀನಿ ನೋಡಿರಿ, ಫ್ರೆಶ್ ಕ್ರೀಮು. ನಾನು ಹಾಲಿನ ಮ್ಯಾಗಿನ ಕೆನೆನ ಒಂದು ಸ್ವಲ್ಪ ಬೀಟ್ ಮಾಡಿ ಹಾಕ್ಕೊಳಕತ್ತೀನಿ ರೀ. ಯಾಕಂದ್ರೆ ಯಾವಾಗಲೂ ಮನ್ಯಾಗ ನಾನು ಕ್ರೀಮನ್ನು ಸ್ಟಾಕಾಗಿ ಇಟ್ಟಿರಂಗಿಲ್ಲ, ಹೀಗಾಗಿ ಹಾಕ್ಕೋತೀನಿ ಅದನ್ನ. ಕೆನಿನ ಸ್ವಲ್ಪ ಬೀಟ್ ಮಾಡಿ ಹಾಕ್ಕೊಂಡ್ರೆ ಅದು ಟೇಸ್ಟ್ ಅನಿಸುತ್ತೆ ಮೇಲೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಫೈನಲಾಗಿ ರಾತ್ರಿ ಊಟಕ್ಕೆ ಎಗ್ ಕರಿ ಡಿಫ್ರೆಂಟಾಗಿ ರೆಡಿ ಆದ ನೋಡಿ. ಇದ್ರ ಜೊತೆಗೆ ಚಪಾತಿ ಮತ್ತು ಅನ್ನ ಮಾಡೀನಿ. ಸೊ ಮಸ್ತಾಗಿ ಊಟನೂ ಮಾಡ್ತೀವಿ. ಇನ್ನು
ಇನ್ನು ಹಂಗೆ ಮಾರನೇ ದಿನ ನಾನು ಸಾಯಂಕಾಲ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಸಿಂಪಲ್ಲಾಗಿ ನನ್ನ ಬರ್ತ್ಡೇ ಸೆಲೆಬ್ರೇಷನ್ ಮಾಡಕತ್ತಿದ್ವಿ. ಹೀಗಾಗಿ ಮತ್ತು ಅವಾಗಿಂದ ನಾನು ವ್ಲಾಗ್ ಕಂಟಿನ್ಯೂ ಮಾಡಕತ್ತೆ. ಬೆಳಗ್ಗೆ ಒಂದು ಸ್ವಲ್ಪ ಬ್ಯುಸಿ ಇದ್ದೆ, ಮತ್ತು ಸಿದ್ದನ ಸ್ಕೂಲ್ ಬೇರೆ ಇತ್ತು, ನಮ್ಮ ಮನೆಯವ್ರ ಆಫೀಸು ಡ್ಯೂಟಿ ಹೀಗೆಲ್ಲ ಇತ್ತಲ್ರಿ. ಹೀಗಾಗಿ ಬ್ಯುಸಿ ರೂಟೀನ ಇತ್ತು. ಹೀಗಾಗಿ ನಾನೇನು ವಿಡಿಯೋ ಕ್ಲಿಪ್ಸ್ ತೊಗೊಳ್ಳಿಲ್ಲ. ಮಾರನೇ ದಿನ ಸಾಯಂಕಾಲ ಮತ್ತು ಕೇಕ್ ಕಟ್ ಮಾಡಿದ್ವಿ. ಅದಾದಮೇಲೆ ಇನ್ನು ಹೊರಗಡೆ ಊಟಕ್ಕೆ ಹೋಗಬೇಕು ಎಲ್ಲ ಫ್ಯಾಮಿಲಿ ಜೊತೆ ಅಂತಂಥೇಳಿ ಮೊದಲು ಡಿಸೈಡ್ ಮಾಡಿದ್ವಿ. ಸೊ ಹೀಗಾಗಿ ಸೊ ಎಲ್ಲರೂ ರೆಡಿ ಆಗಿದ್ವಿ ನೋಡಿರಿ.
ಇನ್ನು ಹಂಗೆ ಒಂದು ಶಾರ್ಟ್ ವಿಡಿಯೋ ನಾನು ಅವತ್ತು ಅಪ್ಲೋಡ್ ಮಾಡೀನಿ. ಆ್ಯಕ್ಚುಲಿ ಬಂದು ಇದು ಒಂದು ಸ್ವಲ್ಪ ಲೇಟನ ಆತು ನಂಗೆ ವಿಡಿಯೋ ಅಪ್ಲೋಡ್ ಮಾಡೋದು. ಕೆಲವೊಂದು ಸತಿ ಏನಾಗ್ತದೆ ಅಂದರೆ ಒಳ್ಳೊಳ್ಳೆ ವಿಡಿಯೋಗಳನ್ನು ಶೂಟ್ ಮಾಡಿ ಇಟ್ಕೊಂಡಿರ್ತೀನಿ, ವಿಡಿಯೋ ಕ್ಲಿಪ್ಸ್ ಎಲ್ಲ ತೊಗೊಂಡಿರ್ತೀನಿ ಮತ್ತು ವ್ಲಾಗನ್ನು ಎಲ್ಲ ಕಂಟಿನ್ಯೂ ಶೂಟ್ ಮಾಡಿ ಇಟ್ಕೊಂಡಿರ್ತೀನಿ. ಬಟ್ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡೋಕೆ ಬೇಜಾರಾಗ್ಬಿಡ್ತೈತೆ ರೀ. ಕೆಲವೊಂದು ಸತಿ ಇಷ್ಟು ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟರು ನಮ್ಮ ವಿಡಿಯೋ ವೈರಲ್ ಆಗಂಗಿಲ್ಲ ಅಂದಮೇಲೆ ಯಾರಿಗಾದರೂ ಸರಳವಾಗಿ ಬೇಜಾರು ಆಗೇ ಆಗ್ತೈತೆ ನೋಡಿರಿ. ಅದೇ ರೀತಿ ನನಗೂ ಫೀಲಿಂಗ್ ಅನ್ಸಾಕತ್ತಿತ್ತು. ಮತ್ತು ಆ್ಯಕ್ಚುಲಿ ಬಂದು ನನಗೆ ಹುಷಾರೂ ಇರಲಿಲ್ಲ. ಸೊ ಹೀಗಾಗಿ ನಾನು ಈ ವಿಡಿಯೋನ ಮತ್ತು ಸ್ವಲ್ಪ ಲೇಟಾಗನ ಹಾಕಕತ್ತೀನಿ. ಕೆಲವೊಬ್ಬರು ಏನು ಕಂಟೆಂಟ್ ಇರಂಗಿಲ್ಲ, ಹೆಂಗೋ ಮಾಡಾಕಿರ್ತಾರೆ, ಆದರೆ ಎಷ್ಟು ವೈರಲ್ ಆಗಿರ್ತಾವಂದ್ರೆ ನಾವು ಇಷ್ಟು ಬೆಳಗ್ಗಿನ ರೂಟೀನು ಮತ್ತು ಎರಡೆರಡು ರೆಸಿಪಿನೂ ಸಿಂಪಲ್ಲಾಗಿ ಮತ್ತು ಫ್ಯಾಮಿಲಿ ಕಂಟೆಂಟ್ ಕೊಟ್ಟರು ಕೆಲವೊಂದು ಸತಿ ನಮ್ಮ ವಿಡಿಯೋ ವೈರಲ್ ಆಗಂಗಿಲ್ಲ ನೋಡಿರಿ, ವ್ಯೂಸ ಬರೋಂಗಿಲ್ಲ. ಒಂದೊಂದು ಸತಿ ಬೇಜಾರು ಆಗ್ತತಿ, ಏನೂ ಮಾಡೋಕ್ಕಾಗಲ್ಲ. ಎಷ್ಟೊಂದು ಎಫರ್ಟ್ಸ್ ಹಾಕಿ ವಿಡಿಯೋ ಮಾಡಿರ್ತೀವಿ, ಎಷ್ಟೊಂದು ಪ್ರಯತ್ನ ಪಟ್ಟಿರ್ತೀವಿ ಎಡಿಟಿಂಗು ಅದು ಇದು ಅನ್ಕೋತ. ಸೊ ಮತ್ತು ವ್ಯೂಸ್ ಬರಲಿಲ್ಲ ಅಂದ್ರೆ ಖರೆ ಅಂದ್ರೆ ಖರೆ ಅಂದ್ರೆ ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ತದೆ ನೋಡಿರಿ. ಸೊ ಏನೇ ಇರಲಿ, ಬರ್ಡೇ ಸೆಲೆಬ್ರೇಷನ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಯ್ತು. ಹಂಗೆ ಫ್ಯಾಮಿಲಿ ಜೊತೆ ಎಲ್ಲ ಊಟ ಮಾಡಿದ್ವಿ. ಸೊ ಹಿಂಗಾಗಿ ಜಿಷ್ಣು ನಮ್ಮ ಸೀ ಪೂಜಾಕ ಅವರೆಲ್ಲ ಬಂದಿದ್ದರು. ಸೊ ಅವರೆಲ್ಲ ಊಟ ಮಾಡಿ ಹೋದರು. ನಾವು ಹಂಗೆ ಮನೆಗೆ ಬಂದ್ವಿ ನೋಡಿರಿ. ಹೋಪ್ಸು ಇವತ್ತಿನ ವ್ಲಾಗ್ ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye bye.